ಹಾಯ್, ನಮಸ್ತೆ. ನಾನು ನಿಮ್ಮ Tata A I G health insurance Nandish ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಏನಿಲ್ಲ, ಇವತ್ತು ಪ್ರತಿಯೊಬ್ಬರಿಗೂ ಬೇಕಾಗಿರೋದು ಹೆಲ್ತ್ ಇನ್ಸೂರೆನ್ಸು. ಆ ಹೆಲ್ತ್ ಇನ್ಸೂರೆನ್ಸ್ ಇಲ್ಲ ಅಂದರೆ ನಮ್ಮ ಫ್ಯಾಮಿಲಿ ನಮಗೆ ಸೆಕ್ಯೂರ್ ಇರಲ್ಲ. ನಾನು ಗ್ಯಾರಂಟಿ ಕೊಡ್ತಾಯಿದ್ದೀನಿ. ಅದಕ್ಕೆ ಹೇಳಿದೆ, ಪ್ರತಿಯೊಬ್ಬರಿಗೂ ಒಂದು ಕಾರು, ಮನೆ, ಸೈಟು, ಜಮೀನು ಬೇಕು ಅಂತ ಓಡಾಡ್ತಾ ಇರ್ತೀರ. ನಾನು ಹೇಳೋದಿಷ್ಟೇ, ಅದ್ರ ಜೊತೆಗೆ ಅದೆಲ್ಲ ಬೇಕೇ ಬೇಕು ಒಬ್ಬ ಮನುಷ್ಯಂಗೆ. ಅದ್ರ ಜೊತೆಗೆ ಒಂದು ಹೆಲ್ತ್ ಇನ್ಸೂರೆನ್ಸ್ನ ಪಾಲಿಸಿನ ತೊಗೊಳ್ಳಿ, ಓಕೆನಾ? ಇವತ್ತು ನಮಗೆ ಗೊತ್ತಾಗಲ್ಲ ಹೆಲ್ತ್ ಇನ್ಸೂರೆನ್ಸ್ ಪಾಲಿಸಿ. ನಾಳೆ ನಾವೇನಾರು ಹಾಸ್ಪಿಟ್ಲಿಗೆ ಹೋದರೆ, ಒಂದು ಡೆಂಗಿ ಫೀವರ್ ಅಂತ ಹಾಸ್ಪಿಟ್ಲ್ ನಾವು ಅಡ್ಮಿಟ್ ಆದರೆ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ, ಇಲ್ಲ ಐವತ್ತು ಸಾವಿರ, ಅರವತ್ತು ಸಾವಿರ ರೂಪಾಯಿ. ಅಲ್ಲಿ ಇನ್ನೂ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಹೋದರೆ ಎಂಬತ್ತು ಸಾವಿರ ಗಂಟ ಬಿಲ್ ಕ್ಲೈಮ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಹೇಳ್ತೀನಿ, ಕೇವಲ ಸಿಂಗಲ್ ಪರ್ಸನ್ ಮೂವತ್ತೈದು ವರ್ಷದ ಒಳಗಡೆ ಇದ್ದರೆ, ಇಲ್ಲ ನಲ್ವತ್ತು ವರ್ಷದ ಒಳಗಡೆ ಇದ್ದರೆ, ಕೇವಲ ಹತ್ತು ಲಕ್ಷ ಸಮ್ ಅಶ್ಯೂರ್ಡ್ ಹೆಲ್ತ್ ಇನ್ಸೂರೆನ್ಸ್ಗೆ ಕೇವಲ ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿ ಅಷ್ಟೇ ಕಟ್ಟಬೇಕಾಗಿರೋದು. ಯೋಚನೆ ಮಾಡಿ, ನಾಳೆ ಹಾಸ್ಪಿಟ್ಲ್ ನಾವು ಅಡ್ಮಿಂಟಾಗಿ ಮೂವತ್ತೈದು ನಲ್ವತ್ತು ಸಾವಿರ ಬಿಲ್ ಆಯಿತು, ಯಾರ ಹತ್ರ ದುಡ್ಡು ಕೇಳಿದ್ರೆ ನಮ್ಗೆ ಯಾರೂ ಸಾಲ ಕೊಡಲ್ಲ. ಅದೇ ಇಲ್ಲಿ ನೀವು ಹನ್ನೊಂದು ಸಾವಿರ ರೂಪಾಯಿ ಬರೀ ನೀವು ಕಟ್ಟಿದ್ರೆ ನೀವು ನಾಳೆ ಆರಾಮಾಗಿ ಹಾಸ್ಪಿಟಲಲ್ಲಿ ಬಿಲ್ಲೆಲ್ಲ ಕ್ಲೈಮ್ ಮಾಡ್ಕೊಂಡು ಬರ್ಬೋದು. ನಿಮಗೆ ನಾಲ್ಕು ಬೆನಿಫಿಟ್ ಸಿಗುತ್ತೆ ಹೆಲ್ತ್ ಇನ್ಸೂರೆನ್ಸ್ ಕಡೆ ಹೆಲ್ತ್ ಇನ್ಸೂರೆನ್ಸ್ ಪಾಲಿಸಿ ಮಾಡಿಸಿದ್ರೆ. ಒಂದು ಕ್ಯಾಶ್ಲೆಸ್ ಸಿಗುತ್ತೆ, ಒಂದು ನಾನ್ ಮೆಡಿಕಲ್ ಐಟಮ್ ಕ್ಲೈಮ್ ಸಿಗುತ್ತೆ, ಒಂದು ರೂಮ್ ರೆಂಟ್ ಕ್ಲೈಮ್ ಸಿಗುತ್ತೆ. ಅದ್ರ ಜೊತೆ ನೀವು ಟ್ಯಾಕ್ಸು ಸೇವ್ ಮಾಡ್ಕೋಬೋದು, ಓಕೆನಾ? ಯೋಚನೆ ಮಾಡಿ, ಪ್ರತಿಯೊಬ್ಬರಿಗೂ ಹೆಲ್ತ್ ಇನ್ಸೂರೆನ್ಸ್ ಬೇಕು. ಅದೇ ಫ್ಯಾಮಿಲಿ ಫ್ಲೋಟರ್ ಬೇಕು ಅಂದರೆ ಫ್ಯಾಮಿಲಿ ಫ್ಲೋಟರ್ ಹೆಲ್ತ್ ಇನ್ಸೂರೆನ್ಸು ಕೊಡ್ತೀವಿ. ಕೇವಲ ಮೂರಿಂದ ನಾಲ್ಕು ಜನ ಇದ್ರೂ, ಇಲ್ಲ ಒಂದೇ ಫ್ಯಾಮಿಲಿ ಆರು ಜನ ಇದ್ದರೂ ಕೊಡ್ತೀವಿ ನಿಮಗೆ. ಅದ್ರ ಜೊತೆಯಲ್ಲಿ ಕೇವಲ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಪ್ರೀಮಿಯಮ್ ಬರುತ್ತೆ. ಏಜ್ ಜಾಸ್ತಿ ಇದ್ದರೆ ಪ್ರೀಮಿಯಮ್ ಜಾಸ್ತಿ ಆಗುತ್ತೆ, ಏಜ್ ಕಡಿಮೆ ಇದ್ದರೆ ಪ್ರೀಮಿಯಮ್ ಕಡಿಮೆ ಬರುತ್ತೆ. ಅಯ್ಯೋ, ಇಷ್ಟೊಂದು ಕಟ್ಟಬೇಕಂತ ಯೋಚನೆ ಮಾಡಬೇಡಿ. ನೀವು ಈ ವರ್ಷ ಹೆಲ್ತ್ ಇನ್ಸೂರೆನ್ಸಲ್ಲಿ ಒಂದು ರೂಪಾಯಿ ನೀವು ಯೂಸೇ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಇಯರು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬೋನಸ್ ಆ್ಯಡ್ ಆಗುತ್ತೆ, ಓಕೆನಾ? ಅಯ್ಯೋ, ನಾನು ಇಷ್ಟೊಂದು ದುಡ್ಡು ಕಟ್ಬಿಟ್ಟೆ, ಈ ವರ್ಷ ನನಗೇನು ಯೂಸೇ ಆಗಲಿಲ್ಲಲ್ಲಪ್ಪ, ಹೆಲ್ತ್ ಇನ್ಸೂರೆನ್ಸ್ ಮಾಡಿಸಿದ್ದು ವೇಸ್ಟು ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನೋ ಕ್ಲೈಮ್ ಬೋನಸ್ ಅಂತೇಳಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬೋನಸ್ ಸಿಗುತ್ತೆ, ಇಲ್ಲ ಫಿಫ್ಟಿ ಪರ್ಸೆಂಟ್ ಬೋನಸ್ಸು ಸಿಗುತ್ತೆ. ಎರಡು ಥರ ಪ್ಲ್ಯಾನ್ ಇದೆ. ನನಗೆ ಕಾಲ್ ಮಾಡಿ, ಡೀಟೇಲ್ಸ್ ಕೊಡ್ತೀನಿ, ಓ- ಓಕೆನಾ? ಸುಮ್ಮನೆ ಕಾರು, ಬೈಕು, ಮೊಬೈಲ್ಗಳಂತ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ನೀವು ಏನೇ ಎಲೆಕ್ಟ್ರಿಕ್ ಐಟಮ್ಸ್ಗಳು ಇಲ್ಲ ಕಾರು, ಬೈಕ್ ಯಾವುದಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿ, ನಾಳೆ ಹೋಯ್ತಾ ಹೋಯ್ತಾ ಅದು ಪ್ರೀಮಿಯಮ್ ಕಡಿಮೆ ಆಗುತ್ತೋ ಹೋಯ್ತು ಜಾಸ್ತಿ ಆಗಲ್ಲ. ಅದೇ ನೀವು ಹೆಲ್ತ್ ಇನ್ಸೂರೆನ್ಸ್ ಪಾಲಿಸಿನ ತಗೊಳ್ಳಿ, ಹೋಯ್ತಾ ಹೋಯ್ತಾ ನಿಮಗೆ ಬೋನಸ್ ಆ್ಯಡ್ ಆಗುತ್ತೆ, ಓಕೆನಾ? ಈ ಒಂದು ಇನೋವಾ ಕ್ರಿಸ್ಟಾ ಕಾರ್ ಬಂದು ಮೂವತ್ತೈದು ಲಕ್ಷ ಆಗುತ್ತೆ. ಟ್ಯಾಕ್ಸೇ ಐದು ಲಕ್ಷ ಕಟ್ತಾ ಇರ್ತೀರ. ನಾಳೆ ಇನ್ನೊಂದು ಎರಡು ವರ್ಷ ಬಿಟ್ಟು ನೋಡಿ, ಅದೇ ಮೂವತ್ತೈದು ಲಕ್ಷ ರೂಪಾಯಿ ಕಾರು ನಿಮ್ಗೊಂದು ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಯಾರೂ ತೊಗೊಳಲ್ಲ. ಆ ವ್ಯಾಲ್ಯೂ ಕಡಿಮೆ ಆಗ್ತಾ ಇರುತ್ತೆ. ಅದೇ ಹೆಲ್ತ್ ಇನ್ಸೂರೆನ್ಸು ಹತ್ತು ಲಕ್ಷ ರೂಪಾಯಿ ಪ್ರೀಮಿಯಂ, ಹತ್ತು ಲಕ್ಷ ಸಮ್ ಅಶ್ಯೂರ್ಡ್ಗೆ ಇಲ್ಲ ಹತ್ತು ಸಾವಿರ ಕಟ್ಟಿರ್ತೀರ. ನೆಕ್ಸ್ಟ್ ವರ್ಷ ಇನ್ನೊಂದು ಒಂದು ಸಾವಿರ, ಎರಡು ಸಾವಿರ ಜಾಸ್ತಿ ಆಗ್ಬೋದು. ಮತ್ತೆ ಹತ್ತು ಲಕ್ಷ ಹತ್ತು ಲಕ್ಷ ಬೋನಸ್ ಆ್ಯಡ್ ಆಗುತ್ತೆ. ನೀವು ಕಟ್ಟೋದು ಬರೀ ಹತ್ತು ಸಾವಿರ, ಅಲ್ಲಿ ಹತ್ತು ಹತ್ತು ಲಕ್ಷ ರೂಪಾಯಿ ಬೋನಸ್ ಆ್ಯಡ್ ಆಗ್ತಾ ಇರುತ್ತೆ. ಅಯ್ಯೋ, ಇಷ್ಟೊಂದು ಪ್ರೀಮಿಯಮ್ ಕಟ್ಟಬೇಕಾ, ಅಯ್ಯೋ, ಒಂದೊಂದು ಸಾವಿರ ರೂಪಾಯಿ ಜಾಸ್ತಿ ಮಾಡ್ಬಿಡುತ್ತೆ, ಯೋಚನೆ ಮಾಡಬೇಡಿ. ನೀವು ಹತ್ತು ಲಕ್ಷ ರೂಪಾಯಿ ಏನು ಬೋನಸ್ ಆ್ಯಡ್ ಆಗುತ್ತೋ ಅದನ್ನು ನೋಡಿ. ಯಾಕೆಂದರೆ ಯಾವ ಹಾಸ್ಪಿಟ್ಲಲ್ಲಿ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ, ನಮಗೇನಾಗುತ್ತೋ ಗೊತ್ತಿಲ್ಲ, ಬಿಲ್ಲು ದಿಢೀರಂತ ಜಾಸ್ತಿ ಆಗುತ್ತೆ.
ಒಂದು ಮೆಡಿಕಲ್ದು ಡೀಟೇಲ್ಸ್ ಕೊಡ್ತೀನಿ ನೋಡಿ. ಟೂ ತೌಸಂಡ್ ತರ್ಟೀನಲ್ಲಿ ಒಂದು ಹಾರ್ಟ್ ಆಪ್ರೇಷನ್ಗೆ ಎಷ್ಟು, ಎರಡೂವರೆಯಿಂದ ಮೂರು ಲಕ್ಷ ಆಗ್ತಿತ್ತು, ಓಕೆನಾ? ಕ್ಯಾಟ್ರಾಕ್ಟ್ ಆಪ್ರೇಷನ್ ಮೂವತ್ತರಿಂದ ನಲ್ವತ್ತು ಸಾವಿರ, ಕಿಡ್ನಿ ಆಪ್ರೇಷನ್ ಐದರಿಂದ ಆರು ಲಕ್ಷ ಆಗ್ತಾಯಿತ್ತು. ಅದೇ ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ಲಿ ಮೆಡಿಕಲ್ ಕಾಸ್ಟೆಲ್ಲ ಜಾಸ್ತಿ ಆಗಿರೋದ್ರಿಂದ ಹಾರ್ಟ್ ಆಪ್ರೇಷನ್ ಬಂತು ಅಂದರೆ ಮಿನಿಮಮ್ ಆರರಿಂದ ಏಳು ಲಕ್ಷ ಬಿಲ್ ಆಗ್ತಿದೆ. ಕಣ್ಣು ಆಪ್ರೇಷನು ಆವಾಗ ಎಷ್ಟಿತ್ತು ಟೂ ತೌಸಂಡ್ ತರ್ಟೀನ್ ಮೂವತ್ತು ಸಾವಿರ ಇದ್ದಿದ್ದು, ಇವತ್ತು ಒಂದು ಲಕ್ಷ ಒಂದೂವರೆ ಲಕ್ಷ ಆಗ್ತಾಯಿದೆ ಕಣ್ಣು ಆಪ್ರೇಷನ್ಗೆ. ಕಿಡ್ನಿ ಆಪ್ರೇಷನು ಇಲ್ಲ ಡಯಾಲಿಸಿಸು ಇಲ್ಲ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಬೇಕು ಅಂದರೆ ಮಿನಿಮಮ್ ಹದಿಮೂರಿಂದ ಹದಿನಾಲ್ಕು ಲಕ್ಷ ಆಗ್ತಾಯಿದೆ. ಯೋಚನೆ ಮಾಡಿ, ಮೆಡಿಕಲ್ ಕಾಸ್ಟ್ ಜಾಸ್ತಿ ಆಗ್ತಾ ಇದ್ದಂಗೆ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದ್ದಂಗೆ ಎಲ್ಲ ರೇಟು ಜಾಸ್ತಿ ಆಗ್ತಾ ಇರುತ್ತೆ. ನಮಗೆ ನಾವು ಫ್ಯಾಮಿಲಿ ಸೆಕ್ಯೂರ್ ಇರಬೇಕು ಅಂದರೆ ಫಸ್ಟು ನಮ್ಮ ಹತ್ರ ಬೇಕಾಗಿರೋದು ಹೆಲ್ತ್ ಇನ್ಸೂರೆನ್ಸು, ಓಕೆನಾ? ಏನನ್ನ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನಗೆ ಕಾಲ್ ಮಾಡಿ, ನಾನು ನಿಮ್ಮ ಜೊತೇಲಿ ಮಾತಾಡ್ತೀನಿ, ಓಕೆನಾ? Thank you so much.